ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮ್ಮೆಲ್ಲರಿಗೂ ಕೂಡ ಕೆ ಆರ್ ಟ್ಯುಟೋರಿಯಲ್ಸ್ಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಕೆ ಆರ್ ಟ್ಯುಟೋರಿಯಲ್ಸ್ ನಿಮಗಾಗಿ ಪ್ರಸ್ತುತಪಡಿಸ್ತಾ ಇದೆ H S T R, G P S T R, T E T, Maulana Azad, ಅದೇ ರೀತಿಯಾಗಿ ಪಿ ಡಿ ಒ ಮತ್ತು ವಿ ಎ ಆನ್ಲೈನ್ ತರಗತಿಗಳನ್ನು ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟ ತರಗತಿಗಳನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಈಗ ಈಗ already H S T R ಮತ್ತು ಜಿ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆಗೋದ್ರಿಂದ ಅವುಗಳಿಗೆ ಸಂಬಂಧಪಟ್ಟಂಥ ಅತ್ಯಂತ ಕಡಿಮೆ ಶುಲ್ಕದಲ್ಲಿ, ಅಂದರೆ ನಿಮಗೆ ಆರು ತಿಂಗಳಿಗೆ ಕೇವಲ ಮೂರು ಸಾವಿರ ರೂಪಾಯಿ ಇರುತ್ತೆ, ಒನ್ ಇಯರ್ಗೆ ನಾಲ್ಕು ಸಾವಿರ ರೂಪಾಯಿ ಇರುತ್ತೆ. ಜೊತೆಗೆ ಮತ್ತೊಂದೇನೆಂದರೆ buy one get one free. ಅಂದರೆ ನೀವೇನಾದರೂ ಕೂಡ ಜಿ ಪಿ ಎಸ್ ಟಿ ಆರ್ ತೊಗೊಂಡ್ರೆ ಅಂದರೆ ಅದೇ ಒಂದು ಜಿ ಪಿ ಎಸ್ ಟಿ ಆರ್ ಕೋರ್ಸಲ್ಲೇ ನಿಮಗೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಎಚ್ ಎಸ್ ಟಿ ಆರ್ಗೆ ಏನೆಲ್ಲ ಬರುತ್ತೆ ಅದೆಲ್ಲವೂ ಕೂಡ ಕವರ್ ಆಗ್ತಾ ಹೋಗುತ್ತೆ. ಸೊ ಮತ್ತೊಂದು ಕೋರ್ಸನ್ನು ಬೈ ಮಾಡೋಂಥ ಅವಶ್ಯಕತೆ ಇಲ್ಲ. ಅಂದರೆ ನಿಮಗೆ ಎಚ್ ಎಸ್ ಟಿ ಆರ್ಗೆ ಮತ್ತೊಮ್ಮೆ ಸೋಷಿಯಲ್ ಸೈನ್ಸ್ ಅಂತ ತಗೊಳ್ಳೋಂಥದ್ದು ಅಥವಾ ಒಂದು ಎಚ್ ಎಸ್ ಟಿ ಆರ್ಗೆ ಮತ್ತೊಮ್ಮೆ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ತಗೊಳ್ಳೋಂಥದ್ದು ಅವಶ್ಯಕತೆ ಬೀಳಲ್ಲ. So buy one get one ಅತ್ಯಂತ ಕಡಿಮೆ ಶುಲ್ಕದಲ್ಲಿ ಈ ಒಂದು ರೀತಿಯಂಥ ಆಫರನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಕೂಡಲೇ ತಾವೇನಾದರೂ ಕೂಡ ಇಂಟ್ರೆಸ್ಟೆಡ್ ಇದ್ರಂದರೆ ಸೊ ಯಾವ ರೀತಿಯಾಗಿ ನಮ್ಮ ತರಗತಿಗಳನ್ನ ಪಡ್ಕೊಬೋದು ಅಥವಾ ಯಾವ ರೀತಿಯಾಗಿ ಜಾಯಿನ್ ಆಗ್ಬೋದು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಎಲ್ಲವನ್ನು ಕೂಡ ಕಂಪ್ಲೀಟಾಗಿ ನಾನು ಮಾಡುವಂಥದ್ದು ಎಲ್ಲ ಪ್ರೊಸೀಜರ್ನ ನೋಡ್ಕೊತ ಹೋಗಿ ನೀವು ನಿಮ್ಮ ಒಂದು ಮೊಬೈಲಲ್ಲಿ ಇದೇ ರೀತಿಯಾಗಿ ಮಾಡಿದ್ರೆ ಅಂತಂದರೆ ಕೂಡಲೇ ನಿಮ್ಮ ನಮ್ಮ ತರಗತಿಯನ್ನು ಪಡ್ಕೊಳ್ಬೋದು. ಸೊ ಮೊದಲಿಗೆ ನೀವೇನು ಮಾಡಬೇಕಂದ್ರೆ ಈ ಒಂದು ಪ್ಲೇಸ್ಟೋರ್ಲಿ ಹೋಗಿ ಕೆ ಆರ್ ಟ್ಯುಟೋರಿಯಲ್ಸ್ ಅಂತ ನೀವು ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ನಮ್ಮ ಕೆ ಆರ್ ಟ್ಯುಟೋರಿಯಲ್ ಆ್ಯಪ್ ನಿಮ್ಗೆ ಏನು ಕಾಣ್ತಿದೆ ಈಗ ಅಲ್ಲಿ, ಸೊ ಈ ಒಂದು ಆ್ಯಪ್ ಏನಾಗುತ್ತೆ ಅಂದರೆ ಡೌನ್ಲೋಡ್ ಆಗುತ್ತೆ. ಕೆ ಆರ್ ಟ್ಯುಟೋರಿಯಲ್ ಆ್ಯಪ್ ಏನಾಗುತ್ತೆ ಡೌನ್ಲೋಡ್ ಆಗುತ್ತೆ. ಸೊ ಈಗ ಆಲ್ರೆಡಿ ನಮ್ಮ ಒಂದು ಥರ ನಾವೊಂದು ಡೌನ್ಲೋಡ್ ಮಾಡ್ಕೊಂಡಿರೋದ್ರಿಂದ, ಅಂದರೆ ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿರೋದ್ರಿಂದ ನೇರವಾಗಿ ಓಪನ್ ಅಂತ ಬರ್ತಾ ಇದೆ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಈ ಇಂಟರ್ಫೇಸಲ್ಲಿ ಎರಡು ಆಪ್ಷನ್ ಬರುತ್ತೆ ನಿಮಗೆ. ಸೊ ಲಾಗಿನ್ ವಿತ್ ವಾಟ್ಸಪ್ ಮೇಲ್ಗಡೆ ಏನು ಕಾಣ್ತಿದ್ದೀರಾ, ಸೊ ಇದು ಲಾಗಿನ್ ವಿತ್ ವಾಟ್ಸಪ್ ಅಂತ. ಜೊತೆಗೆ ಮತ್ತೊಂದು ಆಪ್ಷನ್ ಬರುತ್ತೆ ಯೂಸ್ ಅನದರ್ ಮೆಥಡ್ ಅಂತ, ಓಕೆನಾ. ಸೊ ಇಲ್ಲಿ ಯೂಸ್ ಅನದರ್ ಮೆಥಡನ್ನು ಕ್ಲಿಕ್ ಮಾಡಿದ ತಕ್ಷಣ ಮೊಬೈಲ್ ನಂಬರ್ ಕೇಳುತ್ತೆ, ಯಾವ ಮೊಬೈಲ್ ನಂಬರ್ ಬೇಕು ಅಂತ. ಸೊ ಇಲ್ಲಿ ಲಾಗಿನ್ ವಿತ್ ಡಿಫ್ರೆಂಟ್ ನಂಬರ್ ಅಂದರೆ ನಾನು ಆಲ್ರೆಡಿ ಬೇರೆ ನಂಬರ್ ಯೂಸ್ ಮಾಡ್ತಿರೋದ್ರಿಂದ ಇಲ್ಲಿ ಲಾಗಿನ್ ವಿತ್ ಡಿಫ್ರೆಂಟ್ ನಂಬರ್ ಅಂತ ಕೊಡ್ತೀನಿ. ಸೊ ನೀವು ನೇರವಾಗಿ ನಂಬರನ್ನು ಕೊಟ್ಟಿದ ತಕ್ಷಣ ನಂಬರ್ನ ನೀವು ಅಂದರೆ ಯಾವ ನಂಬರಿಗೆ ಆ ನಂಬರನ್ನು ಕೊಡಬೇಕಾಗುತ್ತೆ. ಸೊ ಎಕ್ಸಾಂಪಲ್ ನಾನು ನಿಮಗೆ ಅಂದರೆ ಒಂದು ಎಕ್ಸಾಂಪಲ್ನ ಮಾಡಿ ತೋರಿಸ್ತೀನಿ, ಇದ್ರ ಮುಖಾಂತರ ಯಾವ ರೀತಿಯಾಗಿ ಲಾಗಿನ್ ಆಗ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನಾನು ಒಂದು ನಂಬರನ್ನು ಹೊಡಿತಾ ಹೋಗ್ತೀನಿ, eight zero seven three one six one six double two. So ಈ ರೀತಿ ಹೊಡೆದ ತಕ್ಷಣ ಏನಾಗುತ್ತೆ, ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿ ಬಂದು ಏನಾಗುತ್ತೆ, ತಾನಾಗಿ ಏನಾಗುತ್ತೆ ಕನೆಕ್ಟ್ ಆಗುತ್ತೆ, ಓಕೆನಾ. ಸೊ ಈ ರೀತಿ ಕನೆಕ್ಟ್ ಆದ ತಕ್ಷಣ ಇಮಿಡಿಯೇಟ್ಲಿ ಏನಾಗುತ್ತೆ ಅಂದರೆ ನಿಮ್ಗೆ ಈ ರೀತಿಯಾಗಿ ತೋರಿಸುತ್ತೆ ಇಂಟರ್ಫೇಸ್. ಅಂದರೆ ನಿಮ್ಮ ಕೋರ್ಸ್ಗಳು ಯಾವ್ದು ಬೇಕು ಅಥವಾ ಇಲ್ಲಿ ಕಾಣ್ತಾ ಹೋಗುತ್ತೆ, ನೀವು ಕಾಣ್ತಾ ಇರೋದು ಹೋಮ್ ಆಗಿರಲಿ, ಬ್ಯಾಚ್ ಆಗಿರಲಿ, ಸ್ಟೋರ್ ಆಗಿರಲಿ, ಎಲ್ಲವೂ ಕೂಡ ಕಾಣ್ತಾ ಇದೆ. ಇಲ್ಲಿ ಸ್ಟೋರನ್ನು ಕ್ಲಿಕ್ ಮಾಡಿದ ತಕ್ಷಣ ತಮಗೆಲ್ಲವೂ ಕಾಣ್ತಾ ಇದೆ. ಅಂದರೆ ಎಚ್ ಎಸ್ ಟಿ ಆರ್ ಎಷ್ಟು ಕೋರ್ಸ್ ಇದೆ, ಹಾಗೆ G P S T R, T E T, ಅದೇ ರೀತಿಯಾಗಿ ಕೆ ಪಿ ಎಸ್ ಸಿ, ಅದೇ ರೀತಿಯಾಗಿ ಕೆ ಟಿ ಇ ಟಿ, ಇವೆಲ್ಲವೂ ಸಂಬಂಧಪಟ್ಟಾಗೆ ನಿಮ್ಗೆ ತೋರಿಸ್ತಾ ಇದೆ. ಸೊ ಲೈಕ್ ಈಗ ನಿಮ್ಗೆ ಹೇಳಿದೆ ಅಂದರೆ ಜಿ ಪಿ ಎಸ್ ಟಿ ಆರ್ ತೊಗೊಂಡ್ರೆ H S T R free ಇರುತ್ತೆ ಅಂತ. ಸೊ ಇಲ್ಲಿ ಎಚ್ ಎಸ್ ಟಿ ಆರ್ ನಿಮಗೆ ನೇರವಾಗಿ ಯಾರಾದರೂ ಕೂಡ ಕೇವಲ ಅಂದರೆ ಜಿ ಪಿ ಎಸ್ ಟಿ ಆರ್ಗೆ ಎಲಿಜಿಬಲ್ ಇರಲ್ಲ, ಅವರೆಲ್ಲ ಏನು ಮಾಡ್ತಾ ಹೋಗ್ತಾರೆ ಅಂದರೆ ಎಚ್ ಎಸ್ ಟಿ ಆರ್ ನೇರವಾಗಿ ತೊಗೊಂಬರ್ತಾರೆ ಅವರು, ಓಕೆನಾ. ಸೊ ಯಾರಾದರೂ ಕೂಡ ಜಿ ಪಿ ಎಸ್ ಟಿ ಆರ್ ಮತ್ತು ಎಚ್ ಎಸ್ ಟಿ ಆರ್ಗೆ ಎಲಿಜಿಬಲ್ ಇದೆ ಅಂದರೆ ನೀವು ಜಿ ಪಿ ಎಸ್ ಟಿ ಆರ್ ತೆಗೆದುಕೊಳ್ಳೋದು ಉತ್ತಮ. ಏಕೆಂದರೆ ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜಿ ಪಿ ಎಸ್ ಟಿ ಆರ್ ತೆಗೆದುಕೊಂಡರೆ ನಿಮಗೆ ಎಚ್ ಎಸ್ ಟಿ ಆರ್ free ಆಗಿರುತ್ತೆ, ಈವನ್ ಟಿ ಇ ಟಿ ಕೂಡ ಕವರ್ ಆಗ್ತಾ ಹೋಗುತ್ತೆ. ಅಂದರೆ ಒಂದು ಕೋರ್ಸಲ್ಲಿ ನೀವು ಮೂರು ಒಂದು ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ ತಯಾರಿಯನ್ನು ನಡೆಸ್ಕೊತಾ ಹೋಗ್ಬೋದು. ಸೊ ಈಗ ನಿಮಗೆ ಕಾಣ್ತಾ ಇದೆ ಅನೇಕ ಕೋರ್ಸ್ಗಳು ಕಾಣ್ತಾ ಇದೆ, ಓಕೆನಾ. ವಿತ್ ಡಿಸ್ಕೌಂಟ್ ಕೂಡ ನಿಮಗೆ ಕಾಣ್ತಾ ಇದೆ ಎಲ್ಲವೂ ಕೂಡ.
ನೋಡಿ, ಇಲ್ಲಿ ಆರು ತಿಂಗಳ ಕೋರ್ಸು, ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಬದಲಾಗಿ ಕೇವಲ ಮೂರು ಸಾವಿರ ರೂಪಾಯಿ ಇದೆ. ಸೊ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಹಾಗೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸು ಇದು ಒನ್ ಇಯರ್ ಕೋರ್ಸು. ಸೊ ನಿಮ್ಗೆ ಏನಾಗಿದ್ದರೆ ಟೋಟಲ್ ಆರು ಸಾವಿರ ರೂಪಾಯಿ ಇದೆ. ಆರು ಸಾವಿರ ರೂಪಾಯಿನ ಬದಲಾಗಿ ನಾಲ್ಕು ಸಾವಿರ ರೂಪಾಯಿ ಇದೆ, ತರ್ಟಿ ತ್ರೀ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಸೊ ಅದೆಲ್ಲವೂ ಕೂಡ ಜುಲೈ ಒಂದರಿಂದ ಪ್ರಾರಂಭವಾಗಿರುವಂಥ ಕೋರ್ಸ್ಗಳು. ಅದೇ ರೀತಿಯಾಗಿ ನೀವೇನಾದರೂ ಕೂಡ ಮೌಲಾನ ಆಜಾದ್ ಆಗಿರಲಿ, ಅದು ಕೂಡ ನಿಮಗೆ ಕಾಣುತ್ತೆ, ಮೌಲಾನ ಆಜಾದ್ ಸಂಬಂಧಪಟ್ಟಂತೆ ಕಾಣ್ತಾ ಇದೆ. ಅದೇ ರೀತಿಯಾಗಿ ನಿಮ್ಗೆ ಏನಾದರೂ ಕೂಡ V A, P D O ನೋಡಿ, ಪಿ ಡಿ ಒ ಕೂಡ ತರಗತಿಗಳು ಕಾಣ್ತಾ ಇದೆ. ಹಾಗೆ ಗ್ರಾಮ ಲೆಕ್ಕಿಗ ವಿ ಎಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಎಲ್ಲ ಕೋರ್ಸ್ಗಳು ನಮ್ಮಲ್ಲಿ ಲಭ್ಯ ಇದೆ. ಸೊ ಜಸ್ಟ್ ನೀವು ಆ್ಯಪಲ್ಲಿ ಹೋಗಿ ಆ ಒಂದು ಕೋರ್ಸ್ ಯಾವ್ದು ಬೇಕು ಸೊ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಕೋರ್ಸ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಪೇಮೆಂಟ್ ಕೇಳುತ್ತೆ. ಮತ್ತೊಂದು ಇನ್ಫಾರ್ಮೇಷನ್ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಜಾಯ್ನ್ ಆಗೋಕ್ಕಿಂತ ಮುಂಚೆ ನಮ್ಮ ತರಗತಿಗಳು ಹೇಗಿದೆ, ಯಾವ ರೀತಿಯಾಗಿ ಬರ್ತವೆ ಅನ್ನೋದು ನಿಮಗೆ ಬೇಕಾಗಿರುತ್ತೆ. ಲೈಕ್ ಡೆಮೋ ಕ್ಲಾಸ್ ಥರ ಬೇಕಾಗಿರುತ್ತೆ. ಆ ಡೆಮೋ ಕ್ಲಾಸಸ್ಸನ್ನು ಕೂಡ ನಾವು ಅಪ್ಲೋಡ್ ಮಾಡಿದ್ದೇವೆ. ಅಂದರೆ ಲೈಕ್ ನಿಮ್ಗೆ ಯಾವುದಾದ್ರೂ ಕೂಡ ಈಗ ಗಣಿತಕ್ಕೆ ಸಂಬಂಧಪಟ್ಟಂತೆ ಡೆಮೋ ಕ್ಲಾಸ್ ಬೇಕು ಅಥವಾ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಡೆ ಒಂದು ಡೆಮೋ ಕ್ಲಾಸ್ ಬೇಕು ಅಂದರೆ, ಸೊ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಕಾಣುತ್ತೆ ಆ ಬ್ಯಾನರ್ನ ಕ್ಲಿಕ್ ಮಾಡಿದ್ರೆ ಅಥವಾ ಆ ಕೋರ್ಸನ್ನು ಕ್ಲಿಕ್ ಮಾಡಿದ್ರೆ, ಎಕ್ಸಾಂಪಲ್ ಈಗ ನಾನು ಮಾಡ್ತೀನಿ ಅಂದರೆ ಈಗ ಎಚ್ ಎಸ್ ಟಿ ಸಂಬಂಧಪಟ್ಟಂತೆ ಸೋಷಿಯಲ್ ಸೈನ್ಸನ್ನು ನಿಮಗೆ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಏನಾಗ್ತದೆ, ನಿಮಗೆ ಆ ಒಂದು ಕೋರ್ಸ್ ಲೋಡ್ ಆಗುತ್ತೆ. ಕೋರ್ಸ್ ಲೋಡ್ ಆದ ನಂತರ ಕೋರ್ಸ್ ಲೋಡ್ ಆದ ತಕ್ಷಣ ನಿಮ್ಗೆ ಅಲ್ಲಿ ಓಪನ್ ಆಗುತ್ತೆ. ಅನೇಕ ರೀತಿಯಂಥ ಒಂದಿಷ್ಟು ನಿಮಗೆ ಡೆಮೋ ಕ್ಲಾಸ್ಗಳು ಕಾಣ್ತಾ ಇದ್ದಾವೆ. ಸೊ ನೀವು ಕಾಣ್ಬೋದಲ್ಲಿ ಸೊ ಒಂದಿಷ್ಟು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ, ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಒಂದಿಷ್ಟು ಮೆಂಟಲಿಬಿಟಿಗೆ ಸಂಬಂಧಪಟ್ಟಂತೆ, ಅದೇ ರೀತಿಯಾಗಿ ಒಂದಿಷ್ಟು ನಿಮಗೆಲ್ಲವೂ ಕೂಡ ಅಂದರೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಏನು ಆಧಾರಗಳಾಗಿರಲಿ, ಅದೇ ರೀತಿ ಎಲ್ಲ ಒಂದು ಟಾಪಿಕ್ಗಳು ಏನಾಗಿದೆ ಎಲ್ಲವೂ ಕೂಡ ನಿಮ್ಗೆ ಕಾಣ್ತಾ ಇದೆ. ಅವೆಲ್ಲವೂ ಕೂಡ ಫ್ರೀ ಮೆಟೀರಿಯಲ್ಸ್ ಇರ್ತವೆ, ಅಂದರೆ ಫ್ರೀ ಕೋರ್ಸ್ಗಳು. ನೀವು ಅದನ್ನು ನೋಡಿಕೊಂಡು ನಮ್ಮ ತರಗತಿಗಳು ಹೇಗೆ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆ ತರಗತಿಗಳು ನೋಡಿದ್ರೆ ಯಾವ ರೀತಿಯಾಗಿ ಕ್ವಾಲಿಟಿ ಆಗಿದೆ, ಸೊ ಯಾವ ರೀತಿಯಾಗಿ ಕ್ಲಾಸಸ್ಸನ್ನು ಮಾಡ್ತಾರೆ, ಸೊ ಈ ರೀತಿಯಾಗಿ ಅವುಗಳನ್ನ ನೋಡಿಕೊಂಡು ಆ ನಂತರ ನಮ್ಮ ತರಗತಿಗಳು ಬೇಕು ಅನ್ನೋದಾದರೆ, ಸೊ ನೆಕ್ಸ್ಟ್ ನಿಮ್ಗೆ ಯಾವುದಾದ್ರು ಕೂಡ ಬೇರೆ ವಿಡಿಯೋ ಅಂದರೆ ಇವೆಲ್ಲವೂ ಕೂಡ ಅನ್ಲಾಕ್ ವಿಡಿಯೋ ಅಂತ ಕರಿತೀವಿ. ಸೊ ಲಾಕ್ಡ್ ವಿಡಿಯೋ ಅಂದರೆ ಅದು ಪೇಮೆಂಟ್ ಮಾಡಿದ ಮೇಲೆ ಮಾತ್ರ ಓಪನ್ ಆಗುತ್ತೆ. ಸೊ ಆ ಒಂದು ವಿಡಿಯೋಗಳನ್ನ ಕ್ಲಿಕ್ ಮಾಡಿದ ಮೇಲೆ ಲೈಕ್ ಈಗ ಅನೇಕ ರೀತಿಯಾಗಿ ನಿಮಗೆ ಕಂಟೆಂಟನ್ನು ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಕಾಣ್ತಾ ಇದೆ ಪೇಪರ್ ಒನ್, ಪೇಪರ್ ಟು ಅಂತ ಕಾಣುತ್ತೆ. ಅಂದರೆ ಇದು ಎಚ್ ಎಸ್ ಟಿಗೆ ಸಂಬಂಧಪಟ್ಟಂತೆ ಪೇಪರ್ ಒನ್, ಪೇಪರ್ ಟು ಇರುತ್ತೆ. ಜಿ ಪಿ ಎಸ್ ಟಿ ಆದರೆ ಎಚ್ ಎಸ್ ಟಿ ಆರ್ ಅಂದರೆ ಜಿ ಪಿ ಎಸ್ ಟಿ ಸಂಬಂಧಪಟ್ಟಂತೆ paper one, paper two, paper three ಅಂತ ಇರುತ್ತೆ. ಲೈಕ್ ಈಗ ನಾವು ಯಾವುದಾದ್ರೂ ಕೂಡ ಪೇಪರ್ ಒನ್ನನ್ನು ಕ್ಲಿಕ್ ಮಾಡ್ಕೊಂತ ಹೋಗೋಣ. ಈಗ ಆಲ್ರೆಡಿ ತರಗತಿಗಳು ಪ್ರಾರಂಭವಾಗಿದೆ, ಜುಲೈ ಒಂದರಿಂದ ಪ್ರಾರಂಭ ಆಗಿದೆ. ಅನೇಕ ವಿಡಿಯೋಗಳು, ಅನೇಕ ತರಗತಿಗಳು ಈಗ ಆಲ್ರೆಡಿ ಅಪ್ಲೋಡ್ ಆಗಿರೋದ್ರಿಂದ ನೀವು ಕೂಡಲೇ ತರಗತಿಯನ್ನು ಜಾಯಿನ್ ಆದ ತಕ್ಷಣ ನಿಮಗೆಲ್ಲ ಕೂಡ ವಿಡಿಯೋಗಳು ಸಿಗ್ತಾ ಹೋಗುತ್ತೆ. ಮತ್ತೆ ಮತ್ತೊಂದು ಹೇಳ್ತೀನಿ, ಮಿನಿಮಮ್ ಅಂದರೂ ಕೂಡ ನಿಮಗೆ ಆರುನೂರು ವಿಡಿಯೋಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಆರುನೂರು ವಿಡಿಯೋಗಳು ನಮ್ಮ ಒಂದು ತರಗತಿಯಲ್ಲಿ ಸಿಗ್ತಾ ಹೋಗುತ್ತೆ. ಯಾವುದಕ್ಕೆ ಸಂಬಂಧಪಟ್ಟಂತೆ ಎಚ್ ಎಸ್ ಟಿ ಆರ್ ಆಗಿರಲಿ, G P S T R ಆಗಿರಲಿ, ಓಕೆನಾ, ಆರುನೂರು ವಿಡಿಯೋಗಳು ಸಿಗ್ತಾ ಹೋಗುತ್ತೆ. ನಿಮ್ಗೆ ಯಾವಾಗ ಫ್ರೀ ಅನ್ಸುತ್ತೋ ಅವಾಗ ನೋಡ್ಕೊಳ್ತಾ ತರಗತಿಗಳನ್ನ ವೀಕ್ಷಣೆ ಮಾಡ್ಕೊತ ನೀವು ಜಾಯ್ನ್ ಆಗ್ತಾ ಹೋಗ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲವೂ ಕೂಡ ನಿಮಗೆ ಕ್ವಾಲಿಟಿ ವಿಡಿಯೋಗಳಿರ್ತವೆ. ಸೊ ನಿಮ್ಗೆ ಯಾವಾಗ ಫ್ರೀ ಅನ್ಸುತ್ತೋ ಅವಾಗ ನೋಡ್ಕೊತ ಹೋಗ್ಬೋದು. ಅದ್ಭುತವಾಗಿ ತರಗತಿಗಳು ಬರ್ತಾ ಇದೆ ಆ್ಯಪಲ್ಲಿ. ಸೊ ಎಲ್ಲವೂ ಕೂಡ ಫೋಲ್ಡರ್ ವೈಸ್ ಇದೆ, ತಾವೆಲ್ಲವೂ ಕೂಡ ಗಮನಿಸ್ತಾ ಇದ್ದೀರಾ, ಎಲ್ಲವೂ ಕೂಡ ಫೋಲ್ಡರ್ ವೈಸ್ ಇದೆ. ಪ್ರತಿಯೊಂದು ಕೂಡ ಫೋಲ್ಡರ್ ವೈಸಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಕನ್ನಡ ಆಗಿರಲಿ, ಇಂಗ್ಲೀಷ್ ಆಗಿರಲಿ, ಸೈಕಾಲಜಿ ಆಗಿರಲಿ, ಹಾಗೆ ಒಂದು ಸೋಷಿಯಲ್ ಸೈನ್ಸ್ ಬಂದರೆ ಸೋಷಿಯಲ್ ಸೈನ್ಸ್ ಸಂಬಂಧಪಟ್ಟಂತೆ ಎಲ್ಲ ಕೂಡ ಫೋಲ್ಡರು. ಹಾಗೆ ಇದೇ ರೀತಿಯಾಗಿ ಇದು ಸೋಷಿಯಲ್ ಸೈನ್ಸ್ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ನೆಕ್ಸ್ಟು ಮ್ಯಾಥಮೆಟಿಕ್ಸ್ ಬಂದರೆ ಸೇಮ್ ಅದೇ ಥರ ಇರ್ತವೆ. ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಬರ್ತವೆ, ಪೇಪರ್ ಟುಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಬರ್ತವೆ, ಅದರಲ್ಲಿ Kannada medium and English medium ಎರಡೂ ಕೂಡ ಸಿಗ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ತುಂಬ ಸಿಸ್ಟಮ್ಯಾಟಿಕ್ ಆಗಿ ಎಲ್ಲ ಕೂಡ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೇವೆ. ಸೊ ಒಂದೇ ವೇದಿಕೆಯಲ್ಲಿ ನಿಮಗೆ completely H S T R ready ಆಗ್ತಾ ಹೋಗೋದು, G P S T ready ಆಗ್ಬೋದು, ಟಿ ಇ ಟಿ ರೆಡಿ ಆಗ್ಬೋದು, ಉತ್ತಮ ಗುಣಮಟ್ಟ ತರಗತಿಗಳನ್ನ ಅನೇಕ ರೀತಿಯಾಗಿ ಅನೇಕ ವಿಧದಲ್ಲಿ ನಿಮಗೆ ಯಾವ ರೀತಿ ಅರ್ಥ ಆಗುತ್ತೆ ಎಲ್ಲವನ್ನು ಕೂಡ ಚರ್ಚೆ ಮಾಡಿ ಅದ್ಭುತವಾಗಿ ತರಗತಿಗಳನ್ನ ಕೊಡ್ತಾ ಇದ್ದೀವಿ. ಸೊ ನಮ್ಮ ತರಗತಿಗಳನ್ನ ನಿಮಗೆ ಜಾಯ್ನ್ ಆಗಬೇಕು ಅಂದರೆ ಜಸ್ಟ್ ಅಲ್ಲೇ ನಿಮಗೆ ಕಾಣ್ತಾ ಇದೆ ನೋಡಿ, ಬೈ now ಅಂತ, ಓಕೆನಾ? ಆ ಬೈ ನೌವನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದರೆ, ಸೊ ಆ ಬೈ ನೌವನ್ನು ಕ್ಲಿಕ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ನಿಮಗೆ ಏನಾಗುತ್ತೆ ಮತ್ತೊಂದು ಅಂದರೆ ನಿಮಗೆ ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ. ಪೇಮೆಂಟ್ ಗೇಟ್ವೇ ಓಪನ್ ಆಗುತ್ತೆ. ಸೊ ಅಲ್ಲಿ ಕೇಳುತ್ತೆ, ಅಂದರೆ ನಿಮಗೆ ಫೋನ್ಪೇ ಬೇಕಾ, ಗೂಗಲ್ ಪೇ ಬೇಕಾ ಅಂತ ಕೇಳುತ್ತೆ. ಸೊ ನಿಮಗೆ ಫೋನ್ಪೇ ಎಕ್ಸಾಂಪಲ್ ಫೋನ್ಪೇನ ತೆಗೆದುಕೊಳ್ತೀನಿ, ಫೋನ್ಪೇನ ಕ್ಲಿಕ್ ಮಾಡ್ಕೊತೀನಿ, ಓಕೆನಾ? ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ಮತ್ತೊಮ್ಮೆ ನಿಮಗೆ ಫೋನ್ಪೇಗೆ ಸಂಬಂಧಪಟ್ಟಂತೆ ಪೇ ಮಾಡಬೇಕಾ ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ಟಿದ ತಕ್ಷಣ, ಪೇ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಎಲ್ಲವೂ ಕೂಡ ಡಿಜಿಟ್ ನಂಬರ್ ಅಂದರೆ ನಿಮ್ಮ ಒಂದು ಏನು ಫೋನ್ಪೇದು ನಿಮಗೆ ಲಾಕ್ ಇದೆ, ಆ ಲಾಕ್ಗೆ ಸಂಬಂಧಪಟ್ಟಂಥ ನಂಬರನ್ನು ಕೇಳುತ್ತೆ. ಆ ನಂಬರನ್ನು ಹೊಡೆದ ತಕ್ಷಣ ಸೊ ನಿಮಗೆ ಏನಾಗುತ್ತೆ, ಪೇಮೆಂಟ್ ಆಗುತ್ತೆ. ಪೇಮೆಂಟ್ ಆದ ನಂತರ ಏನಾಗುತ್ತೆ ಅಂದರೆ ನಿಮ್ಗೆ ಅಲ್ಲೇ ತರಗತಿಗಳೇನಾಗ್ತಾ ಹೋಗುತ್ತೆ, ಮತ್ತೊಂದು ಪ್ರೊಸೀಜರ್ ಅಂದರೆ ವಿತಿನ್ ನಿಮಗೆ ತರ್ಟಿ ಸೆಕೆಂಡಲ್ಲಿ ಮತ್ತೊಮ್ಮೆ ಆ್ಯಪ್ ಹೋಗುತ್ತೆ. ಸೊ ಮೇಲ್ಭಾಗದಲ್ಲಿ ಸ್ಟಾರ್ಟ್ ಲರ್ನಿಂಗ್ ಅಂತ ಬರುತ್ತೆ, ಮೇಲ್ಭಾಗದಲ್ಲಿ ಸ್ಟಾರ್ಟ್ ಲರ್ನಿಂಗ್ ಅಂತ ಬರುತ್ತೆ. ಸ್ಟಾರ್ಟ್ ಲರ್ನಿಂಗನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಕೋರ್ಸ್ ಓಪನ್ ಆಗುತ್ತೆ. ಲೈಕ್ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತೀನಿ ಸೋಷಿಯಲ್ ಸೈನ್ಸು. ಸೊ ಅಲ್ಲಿ ನಿಮಗೆ ಮತ್ತಷ್ಟು ಆಪ್ಷನ್ ಬರ್ತಾ ಹೋಗುತ್ತೆ, ಓವರ್ you content live ಅಂತ. ಅಲ್ಲಿ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸೊ ನಿಮಗೆ ಎಲ್ಲ ಕೋರ್ಸ್ಗಳು ಓಪನ್ ಆಗ್ತಾ ಹೋಗುತ್ತೆ. ಮೀನ್ಸ್ ಆ ಒಂದು ಕೋರ್ಸ್ಗೆ ಸಂಬಂಧಪಟ್ಟಂತೆ paper one, paper two open ಆಗುತ್ತೆ. ಎಗೇನ್ ಅಲ್ಲಿ ಪೇಪರ್ ಒನ್ ನೋಡಿದ ತಕ್ಷಣ ಎಲ್ಲ ಏನು ಲಾಕ್ ಆಗಿದ್ದ ವಿಡಿಯೋಗಳೆಲ್ಲವೂ ಕೂಡ ಅನ್ಲಾಕ್ ಆಗ್ತಾ ಹೋಗುತ್ತೆ, ಎಲ್ಲವೂ ಕೂಡ ನಿಮಗೆ ತರಗತಿಗಳು ಸಿಗ್ತಾ ಹೋಗುತ್ತೆ. ಸೊ ಅಲ್ಲಿ ನೀವು ನಿಮ್ಮ ಒಂದು ಸ್ಟಡಿಯನ್ನು ಪ್ರಾರಂಭವನ್ನು ಮಾಡ್ಕೊತ ಹೋಗೋದು. ಸೊ ಈ ರೀತಿಯಾಗಿ ಸುಲಭವಾಗಿ ನೀವು ಜಾಯಿನ್ ಆಗ್ಬೋದು. ಅಥವಾ ನೀವೇನಾದರೂ ಕೂಡ ಇಲ್ಲ ಸರ್ ನಾವು ಬೇರೆ ಮೆಥಡ್ ಏನಾದರೂ ಕೂಡ ಇದೆಯಾ ಅನ್ನೋದಾದರೆ, ಸೊ ಯಾಕೆಂದರೆ ಅನೇಕ ಜನ ಟೆಕ್ನಿಕಲಿ ತುಂಬ ವೀಕ್ ಇರ್ತಾರೆ, ಸರ್ ನಾವು ಫೋನ್ ಪೇ ಮಾಡ್ತೀವಿ ನೀವು ಜಾಯಿನ್ ಮಾಡ್ಕೊಡ್ತೀರ ಅಂದರೆ ಅದು ಕೂಡ ಅವಕಾಶ ಇದೆ. ಸೊ ನಮ್ಮ ನಂಬರ್ ಏನಿದೆಯಲ್ಲ, ಸೊ ಈ ನಂಬರ್ ಕಾಣ್ತಿದ್ದಿಲ್ಲ, eight two one double seven two four seven zero six. So ಈ ನಂಬರ್ಗೆ ಕರೆ ಮಾಡಿದ್ರೆ ಸೊ ನಿಮ್ಗೆ ಏನು ಮಾಡ್ತೀವಿ ಅಂದರೆ ಆ ಒಂದು ಫೋನ್ಪೇ ನಂಬರನ್ನು ಕೊಡ್ತೀನಿ. ಆ ಫೋನ್ಪೇಗೆ ನೀವು ಪೇಮೆಂಟ್ ಮಾಡಿ ನನಗೆ ಸ್ಕ್ರೀನ್ಶಾಟನ್ನು ಕಳಿಸಿದ್ರೆ ಸೊ ನಾನು ನಿಮಗೆ ಇವೆಲ್ಲವನ್ನು ಕೂಡ ಪ್ರೊಸೆಸರ್ನ ನಾನೇ ಫಿಲ್ ಮಾಡಿಕೊಂಡು ನಿಮಗೆ ಲಾಗಿನ್ ಮಾಡಿಕೊಡ್ತೀನಿ, ಓಕೆನಾ? ಸೊ ಎರಡೂ ಕೂಡ ಅವಕಾಶ ಇದೆ. ಸೊ ಕೂಡಲೇ ಅತ್ಯಂತ ಅದ್ಭುತವಾಗಿ ನಿಮಗೆ ಸಿಗ್ತಾ ಇದೆ ಆಫರು. ಸೊ ಬೈ ಒನ್, ನೀವು ಜಿ ಪಿ ಎಸ್ ಟಿನ ತೆಗೆದುಕೊಂಡ್ರೆ ಎಚ್ ಎಸ್ ಟಿ ಆರ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಟಿ ಇ ಟಿ ಕೂಡ ಕವರ್ ಆಗುತ್ತೆ. ಅದ್ಭುತವಾಗಿ ಗುಣಮಟ್ಟ ತರಗತಿಗಳು ನಿಮಗೆ ಸಿಗ್ತಾ ಇದೆ. ಕೇವಲ ಮೂರು ಸಾವಿರ ರೂಪಾಯಿಗೆ ಆರು ತಿಂಗಳಿಗೆ, ಒನ್ ಇಯರ್ಗೆ ಬೇಕು ಅಂದರೆ ಕೇವಲ ನಾಲ್ಕು ಸಾವಿರ ರೂಪಾಯಿ ಇರುತ್ತೆ. ಕೂಡಲೇ ನಮ್ಮ ತರಗತಿಯನ್ನು ತೆಗೆದುಕೊಂಡು ನಿಮ್ಮ ತಯಾರಿಯನ್ನು ನಡೆಸಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆಲ್ the best, ಬೇಗನೆ ಜಾಯಿನ್ ಆಗಿ ಅಂತ ಹೇಳ್ತಾ ಸೊ ಧನ್ಯವಾದಗಳು.